ಗಾಣಿಗ ಸಮುದಾಯಕ್ಕೆ ಟು ಎ ಜಾತಿ ಪ್ರಮಾಣ ಪತ್ರ ಸೌಲಭ್ಯ ಪಡೆಯುವುದು ನಮ್ಮ ಹಕ್ಕು, ಹೋರಾಟಗಾರ ಒತ್ತಾಯ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಗಾಂಧೀಜಿ ಚಿತಾಭಸ್ಮಕ್ಕೆ ಗಾಣಿಗ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಯು ಉಮೇಶ್ ಹಾಗೂ ಗಾಣಿಗ ಸಮುದಾಯದ ಮುಖಂಡರುಗಳು ಶುಕ್ರವಾರದಂದು ಮಹಾತ್ಮ ಗಾಂಧೀಜಿ ಚಿತಾಭಸ್ಮದ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸಿ ನೂರಾರು ಹೋರಾಟಗಾರರು ಪ್ರತಿಭಟನೆ ಮೆರವಣಿಗೆ ಮೂಲಕ ಕೂಡ್ಲಿಗಿ ಪಟ್ಟಣದ ಮುಖ್ಯ ರಸ್ತೆಯ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೂ ಗಾಣಿಗ ಜಾತಿ ಟು ಎ ಪ್ರಮಾಣ ಪತ್ರ ಪಡೆಯುವುದು ನಮ್ಮ ಹಕ್ಕು ಎಂಬ ಘೋಷಣೆಗಳೊಂದಿಗೆ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾ ಗಾಣಿಗರ ಸಂಘದ ನೂರಾರು ಹೋರಾಟಗಾರರು ಗಾಣಿಗ ಜನಾಂಗದವರಿಗೆ ಟು ಎ ಮೀಸಲಾತಿ ಪ್ರಮಾಣ ಪತ್ರ ನೀಡಬೇಕೆಂಬುದು ಮಾನ್ಯ ತಹಶೀಲ್ದಾರ್ ಉಪಸ್ಥಿತಿಯಲ್ಲಿ ಶಿರಸ್ತದಾರ ಚಂದ್ರಶೇಖರ್ ಅವರು ಹೋರಾಟಗಾರರ ಮನವಿಯನ್ನ ಸ್ವೀಕರಿಸಿದರು. ಗಾಣಿಗ ಸಮುದಾಯದ ಜಿಲ್ಲಾಧ್ಯಕ್ಷರಾದ ಯು ಉಮೇಶ್ ರವರು ಮಾತನಾಡುತ್ತಾ, ಕೇಂದ್ರ ಹಾಗೂ ಕರ್ನಾಟಕ ಸರ್ಕಾರದಿಂದ ಗಾಣಿಗ ಜಾತಿ ಪ್ರಮಾಣ ಪತ್ರವನ್ನ ಪಡೆದಿರುತ್ತೇವೆ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಗಾಣಿಗ ಸಮುದಾಯದವರು ಟು ಇ ಜಾತಿ ಪ್ರಮಾಣ ಪತ್ರ ಪಡೆಯಬಹುದು ಎಂಬ ಸರ್ಕಾರದ ಆದೇಶಗಳನ್ನು ಹಾಗೂ ಕಾನೂನಾತ್ಮಕವಾಗಿ ಸುಮಾರು ಎರಡು ಮೂರು ಕೋರ್ಟುಗಳ ಮೂಲಕ ಗಾಣಿಗ ಸಮುದಾಯದವರು ಟು ಎ ಜಾತಿ ಪ್ರಮಾಣ ಪತ್ರ ಪಡೆಯಬಹುದು ಎಂಬ ಆದೇಶದ ಪ್ರತಿಗಳು ಸಹ ನಮ್ಮಲ್ಲಿವೆ ಹಾಗೂ ಮನವಿ ಪತ್ರದ ಮೂಲಕ ಮೂವತ್ತು ಪುಟಗಳ ಜೆರಾಕ್ಸ್ ಪ್ರತಿಗಳನ್ನು ಮಾನ್ಯ ತಹಶೀಲ್ದಾರ್ ಮುಖಾಂತರ ಸಲ್ಲಿಸಿರುತ್ತೇವೆ ಎಂದು ಹೋರಾಟಗಾರರು ತಿಳಿಸಿದರು. ಕರ್ನಾಟಕದಲ್ಲಿ ನಮ್ಮ ಸಮುದಾಯದವರು ಗಾಣಿಗ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವುದು ಸತ್ಯವಿರುತ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಧರ್ಮಕ್ರಾಂತಿ ಸಮಯದಲ್ಲಿ ಅನೇಕ ಹಿಂದುಳಿದ ಜಾತಿಗಳ ಜನಾಂಗದವರು ಲಿಂಗ ದೀಕ್ಷೆ ಪಡೆದುಕೊಂಡಂತೆ ಗಾಣಿಗ ಜಾತಿಯವರು ಲಿಂಗ ದೀಕ್ಷೆಯನ್ನ ಪಡೆದುಕೊಂಡರು ಎಂದು ಗಾಣಿಗ ಸಮುದಾಯದ ಇತಿಹಾಸವನ್ನ ಗಾಣಿಗ ಜಾತಿಯವರು ಗಾಣದಿಂದ ಎಣ್ಣೆ ತೆಗೆದು ಜೀವಿಸಿದಂತಹ ಸಂಸ್ಕೃತಿಯ ಪರಂಪರೆಯನ್ನು ತಿಳಿಸುವುದರೊಂದಿಗೆ ನಮ್ಮ ಗಾಣಿಗ ಸಮುದಾಯದವರು ಯಾರ ಸೌಲಭ್ಯವನ್ನೂ ಕಿತ್ತುಕೊಳ್ಳುತ್ತಿಲ್ಲ. ನಮಗೆ ಸಿಗಬೇಕಾದ ನ್ಯಾಯಯುತ ಸೌಲಭ್ಯವನ್ನ ನಾವು ಜಾತಿ ಪ್ರಮಾಣ ಪತ್ರವನ್ನ ಕಾನೂನಾತ್ಮಕವಾಗಿ ಕರ್ನಾಟಕ ರಾಜ್ಯಾದ್ಯಂತ ಟು ಎ ಜಾತಿ ಪ್ರಮಾಣ ಪತ್ರ ನಮ್ಮ ಸಮುದಾಯದವರು ಪಡೆದುಕೊಂಡಿದ್ದೇವೆ ಎಂದು ತಿಳಿಸಿದರು. ಆದ್ದರಿಂದ ಈ ಹಿಂದೆ ನೀಡುತ್ತಿದ್ದಂತೆ ನಮಗೆ ಟು ಎ ಜಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಹೋರಾಟಗಾರರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಶೇಖರಪ್ಪ, ಕಾರ್ಯದರ್ಶಿ ಕೊಟ್ರೇಶ್, ಸಹಕಾರಿಯನ್ನು ಕೊಟ್ರಪ್ಪ, ಮುಖಂಡ Radhadinne Mallikarjuna, K Nagaraj, J S Shashidhar, J S Dhananjay, Sharanappa, Prakash, Kinnal Subhash, Veerabhadrappa, Basavaraj, Umesh, ಅನೇಕ ಸಮುದಾಯ ಮುಖಂಡರುಗಳು ಭಾಗವಹಿಸಿದ್ದರು.
ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಶೇಖರಣ್ಣವರೇ ಮತ್ತು ಹಿರಿಯ ಮುಖಂಡರಂತ ಮಲ್ಲಿಕಾರ್ಜುನ್ ಅವರೇ ಮತ್ತು ಹಡಗಲಿಂದ ಬಂದಂಥ ಪ್ರಕಾಶ್ ಅವರೇ ಮತ್ತು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಂತ ಬಸವೇಶ್ ಅವರೇ, ಜರ್ಮಲಿ ಧನಂಜಯ ಅವರೇ ಮತ್ತು ಮಾಜಿ ಎ ಪಿ ಎಂ ಸಿ ನಿರ್ದೇಶಕರಂತ ಶರಣಪ್ಪಣ್ಣವರೇ ಮತ್ತು ನಾಗರಾಜ್ ಕಾಮಶೆಟ್ಟಿ ಅವರೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಕೊಟ್ರಪ್ಪ ಮೇಷ್ಟ್ರ ಅವರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಗಣ್ಯರೇ, ಈಗಾಗಲೇ ಮತ್ತು ಪತ್ರಕರ್ತ ಬಂಧುಗಳೇ ಹಾಗೂ ಆರಕ್ಷಕ ಇರ್ತಕ್ಕಂಥ ಸಿಬ್ಬಂದಿಯವರೇ, ಈಗಾಗಲೇ ಪ್ರಕಾಶ್ ಈ ಕೊಟ್ರೇಶ್ ಅವರು ತಿಳಿಸಿದಂತೆ ನಮಗೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಕೂಡ ನಾವು ಸರ್ಟಿಫಿಕೇಟ್ಗಳನ್ನು ತಗೊಂಡು ಬರ್ತಾ ಇದ್ದೀವಿ, ಕೊಡ್ತಾನೆ ಇದ್ದಾರೆ. ಗಾಣಿಗ ಜನಾಂಗ ಕೂಡ ಹಿಂದುಳಿದ ವರ್ಗದ ಜಾತಿ ಅಡಿಯಲ್ಲೇ ಒಂದು ಜಾತಿ ನಮ್ದು ಕೂಡ. ಹಾವನೂರು ವರದಿಯಿಂದ ಕೂಡ ಇವತ್ತಿನವರೆಗೂ ಕೂಡ ಸಾಕಷ್ಟು ಸರ್ಕಾರಿ ಆದೇಶಗಳು ಗಾಣಿಗ ಜನಾಂಗದವರಿಗೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ಒಂದು ತೀರ್ಪನ್ನು ಕೊಟ್ಟಿದ್ದಾವೆ. ಅದರಲ್ಲಿ ಸಾಕಷ್ಟು ಸು ಈ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶ ಆಗಿದೆ. ಗಾಣಿಗ ಜನಾಂಗದಲ್ಲಿ ಲಿಂಗ ಧರಿಸಿದ ಮಾತ್ರಕ್ಕೆ ಅವರು ಗಾಣಿಗರ ಬೇರೆ ಜಾತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲಿಂಗವಂತರು ಮತ್ತು ಲಿಂಗ ಇಲ್ದವರು ಕೂಡ ಗಾಣಿಗ ಜಾತಿ ಆಗಿದ್ರೆ ಲಿಂಗ ಅನ್ನೋದು ಒಂದು ಧರ್ಮ. ಅದನ್ನ ಧರ್ಮ ಎರಡನೇ ಶತಮಾನದಲ್ಲಿ ನಾವು ಫಾಲೋ ಮಾಡಿ ಹೊರತು ಅದರಲ್ಲಿ ಆ ಶತಮಾನದಲ್ಲಿ ಪ್ರಭಾವಿತ ಬಸವಣ್ಣವರ ಪ್ರಭಾವಕ್ಕೊಳಗಾದವರು ವೆಜ್ ಆದರು, ಅಂದ್ರೆ ಆ ಸಸ್ಯಾಹಾರಿಗಳಾದರು. ಆ ಕಡೆ ದೂರದ ದೂರ ದಕ್ಷಿಣ ಭಾರತ ಮತ್ತು ಬೆಂಗಳೂರು ಕಡೆ ಇದ್ದಂಥವ್ರು ನಾನ್ ವೆಜ್ನಲ್ಲಿ ಅದೇ ಥರ ಮುಂದುವರೆದ್ರು. ಊಟ ಮಾಡೋದ್ರಿಂದ ಮಾತ್ರ ಜಾತಿ ಬದಲಾಗಲ್ಲ. ಅದರಿಂದ ಯಾವುದೇ ಜಾತಿ ಲಿಂಗಾಯತ ಅಂತ ಅಂದ ತಕ್ಷಣಕ್ಕೆ ಅವ್ರ ಗಾಣಿಗ ಜಾತ ಮೂಲ ಜಾತಿ ಹೋಗಲ್ಲ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಗಾಣಗಳು ಪರಂಪರೆ ಇವತ್ತಿಗೂ ಇದೆ. ಹುಲಿಕೆರೆಯಲ್ಲಿದೆ, ಆರ್ಕೋನಲ್ಲಿದೆ, ಬಣಕಲ್ಲಿದೆ, ಎಂಬೇನಹಳ್ಳಿದೆ, ಕೊಟ್ಟೂರು ಏರಿಯಾದಲ್ಲಿದೆ, ಹೊಸಳ್ಳಿ ಏರಿಯಾದಲ್ಲಿದೆ. ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಹಳೆಯ ಗಾಣಗಳು ನಮ್ಮಲ್ಲಿ ಕೂಡ ಇದ್ದಾವೆ. ಇತ್ತೀಚಿನ ಏನು ಈ ಇಂಡಸ್ಟ್ರಿಗಳು ಬಂದ ನಂತರ, ಔದ್ಯೋಗೀಕರಣ ಆದ ಆದ ನಂತರ ಈ ಆ ಗಾಣಗಳೆಲ್ಲ ಹಿಂದೆ ಹಿಂದೆ ಸರಿದುಬಿಟ್ಟು ಇತ್ತೀಚಿನ ಮಿಷನರಿಗಳು ಬಂದಂತ ಬಂದ್ ಬಂದ ನಂತರ ಆ ನಮ್ಮ ವೃತ್ತಿ ಪರ ಏನು ಜೀವನ ಮಾಡ್ತಿದ್ವಿ ಅದು ಹಿನ್ನಡೆ ಆಗಿದೆ. ಅದು ನಮ್ಮ ಜನಾಂಗದಲ್ಲಿ ಒಂದಲ್ಲ, ಎಲ್ಲ ಜನಾಂಗದಲ್ಲಿ ಕೂಡ ಅದಿಲ್ಲ ಈಗ. ಯಾಕಂದ್ರೆ ಕುಂಬಾರರು ಮಾಡ್ತಕ್ಕಂಥ ಇತ್ತೀಚಿನ ಹೊಸ ಹೊಸ ಮಾದರಿಗಳು ಬಂದಿದ್ದಾವೆ, ಬೇರೆ ಬೇರೆ ಜನಾಂಗದವರು ಬಂದಿದ್ದಾವೆ. ಮತ್ತೆ ಈಗ ಈಡಿಗರು ಅಂದ ತಕ್ಷಣ ಆ ಹೆಂಡ ಕಟ್ಟರ್ ಮಾತ್ರ ಈಡಿಗರು ಅಂತಲ್ಲ, ಕುರಿಕಾಯರು ಮಾತ್ರ ಕುರುಬರು ಅಂತಲ್ಲ, ಆದರೆ ಎಲ್ಲ ಜನಾಂಗದಲ್ಲಿ ಕೂಡ ವೃತ್ತಿಗಳು ಇತ್ತೀಚಿನ ದಿನಗಳಲ್ಲಿ ಬದಲಾಗಿವೆ. ಹಿಂದಿನ ನಮ್ಮ ಪೂರ್ವಜರಿಗೆ ನಾವು ಯಾವ ಜ ಈ ಥರ ಮೀಸಲಾತಿ ಬರುತ್ತನ್ನ ಗೊತ್ತಿಲ್ಲದ ಸಂದರ್ಭದಲ್ಲಿ, ನಾವು ಹಿಂದುಳಿದ ವರ್ಗ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಿಂಗ ಧರಿಸಿದ್ರೆ ಬಹಳ ಶ್ರೇಷ್ಠ ಆಗಿಬಿಡ್ತತೆ, ನಾವು ಮುಂದೆ ಫಾರ್ವರ್ಡ್ ಆಗಿಬಿಡ್ತೀವಿ ಅನ್ನೋ ಒಂದು ಭ್ರಮೆಯಲ್ಲಿ ಅವರು ಲಿಂಗ ವೀರಶೈವ ಅಂತ ಬರ್ಸಿರ್ಬೋದು ಟಿ ಸಿನಲ್ಲಿ. ಇತ್ತೀಚಿನ ದಿನಗಳಲ್ಲಿ ಮೀಸಲಾತಿ ಬಂದ ತಕ್ಷಣ ನಮ್ಮ ಪೂರ್ವಜರು ಏನು ನಾವು ಮಾಡಿದ್ವಿ, ನಮ್ಮ ಪೂರ್ವಜರು ಟಿ ಸಿಗಳಲ್ಲಿ, ಪತ್ರಗಳಲ್ಲಿ, ಕ್ರಯಪತ್ರಗಳಲ್ಲಿ, ಪೋಸ್ಟ್ ಕಾರ್ಡ್ಗಳಲ್ಲಿ, ಪಹಣಿಗಳಲ್ಲಿ ಏನು ಗಾಣಿಗ ಬಸಪ್ಪ, ಗಾಣಿಗ ಶೇಖರಪ್ಪ, ಗಾಣಿಗ ಮಲ್ಲಿಕಾರ್ಜುನ, ಗಾಣಿಗ ರವಿರಣ್ಣ ಮಾಹಿತಿಗಳನ್ನು ಒಂದೆರಡು ಮೂರು ಓದಿಬಿಡ್ತೇನೆ. ಇವತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಕೊಡ್ತಕ್ಕಂಥ ಈ ಮನವಿಯಲ್ಲಿ ಗಾಣಿಗ ಜನಾಂಗದವರಿಗೆ ಟು ಎ ಮೀಸಲಾತಿ ಪ್ರಮಾಣ ಪತ್ರ ನೀಡುವ ಕುರಿತಂತೆ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ಒಂದೂರ ಹತ್ತೊಂಬತ್ತು ಬಿ ಸಿ ಎಂ ತೊಂಬತ್ತೈದು ಇಪ್ಪತ್ತೆಂಟು ಹತ್ತು ತೊಂಬತ್ತಾರಲ್ಲಿ ಒಂದು ಆದೇಶ ಆಗಿದೆ. ನಿರ್ದೇಶಕರು ಬೆಂಗಳೂರು ಹಿಂದುಳಿದ ವರ್ಗದ ನಿರ್ದೇಶಕರ ಕಚೇರಿ ಸಂಖ್ಯೆ ಐದು ಸಿ ಆರ್ ತೊಂಬತ್ತೆಂಟು ತೊಂಬತ್ತೊಂಬತ್ತು ತೊಂಬತ್ತೆಂಟನೇ ಇಸ್ವಿಯಲ್ಲಿ ಒಂದಾಗಿದೆ. ಸರ್ಕಾರದ ಉಪ ಕಾರ್ಯದರ್ಶಿ ಸಮಾಜ ಕಲ್ಯಾಣ ಇಲಾಖೆಯವರ ಸುತ್ತೋಲೆ ಸಂಖ್ಯೆ ನಲವತ್ತಾರು ಬಿ ಸಿ ಎರಡು ಸಾವಿರದ ಮೂರು ದಿನಾಂಕ ಎರಡು ಸಾವಿರದ ಮೂರಲ್ಲಾಗಿದೆ. ಕೇಂದ್ರ ಸರ್ಕಾರ ನವದೆಹಲಿ ಆರು ಹನ್ನೆರಡು ತೊಂಬತ್ತೊಂಬತ್ತರಲ್ಲಿ ಲಿಂಗಾಯತ ಗಾಣಿಗ, ಗಾಣಿಗ ಸಜ್ಜನ ಮತ್ತು ಸಜ್ಜನ ಲಿಂಗಾಯತು, ಬಾಂಡ್ಲಿ ಇವನ್ನೆಲ್ಲ ಕೂಡ ಗಾಣಿಗ ಜನಾಂಗ ಅಂತಲೇ ಅವತ್ತು ಗೆಜೆಟ್ ನೋಟಿಫಿಕೇಶನ್ನಲ್ಲಾಗಿದೆ. ಮತ್ತು ಈ in the court of the assistant commissioner Ballari order nineteen two ತೌಸಂಡಲ್ಲಿ ಆಗಿದೆ. In the court of senior civil judge J M F C ಹರಪನಹಳ್ಳಿಯಲ್ಲಿ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದಾಗಿದೆ. In the court of senior civil judge J M F C Harapanahalli ಎರಡು ಸಾವಿರದ ಹದಿನಾರರಲ್ಲಿ ಒಂದಾಗಿದೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಕಂದಾಯ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ ಎಪ್ಪತ್ತು ಜೆ ಎಸ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಒಂದು ಆದೇಶ ಆಗಿದೆ. ಯಾವುದೇ ಕಾರಣಕ್ಕೂ ಇವರಿಗೆ ಗಾಣಿಗ ಜನಾಂಗದ ಸರ್ಟಿಫಿಕೇಟನ್ನು ತಿರಸ್ಕರಿಸಂಗಿಲ್ಲ. ತಿರಸ್ಕರಿಸೋದಾಗಿದ್ದರೆ ಕಾರಣ ಕೊಟ್ಟು ಅವರಿಗೆ ಹಿಂಬರಹ ಬರ್ಕೊಡ್ರಿ, ಅವರು ಮುಂದಿನ ಕ್ರಮ ಅವ್ರು ತಗೊಳ್ತಾರೆ ಅಂತೇಳಿ ಸರ್ಕಾರ ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಮತ್ತು ಮಾನ್ಯ ಶಾಸಕರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಕೂಡ ನಿನ್ನೆಲ್ದ ಮೊನ್ನೆ ನಮ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಪತ್ರವನ್ನು ಕೊಟ್ಟಿದ್ದಾರೆ, ಎಷ್ಟು ಜನಸಂಖ್ಯೆ ನಮ್ಮದು ನಮ್ಮ ಮತಕ್ಷೇತ್ರದಲ್ಲಿದೆ ಅಂತೇಳಿ. ಮತ್ತು ಸುಪ್ರೀಂ ಕೋರ್ಟ್ ಸಂಗಪ್ಪ ಮತ್ತು ಅದರ್ಸ್ ಇವರ ಅರ್ಜಿ ಕುರಿತಂತೆ ಸುಪ್ರೀಂ ಕೋರ್ಟ್ ಎರಡು ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ಹತ್ತು ಪುಟಗಳ ಒಂದು ತೀರ್ಪು ನೀಡಿದೆ. ಇದರಲ್ಲಿ ಕೂಡ ಅವರಿಗೆ ಗಾಣಿಗ ಸರ್ಟಿಫಿಕೇಟ್ ಕೊಡ್ಬೋದು. ಇದರಲ್ಲಿ ಲಿಂಗಾಯತ ಗಾಣಿಗ ಮತ್ತು ಗಾಣಿಗ ಬೇರೆ ಬೇರೆ ಅಲ್ಲ, ಎರಡು ಒಂದೇ ಗಾಣಿಗ ಅಂತೇಳಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟಿನ ಆದೇಶನೇ ಇದೆ. ಅದರಿಂದ ತಾವೆಲ್ಲರೂ ಕೂಡ ಈ ಒಂದು ಬೇಡಿಕೆಗೆ ಬಂದು ಸ್ಪಂದ ಸ್ಪಂದನೆ ಮಾಡಿದಿರಿ. ಅದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಮತ್ತು ಪತ್ರಕರ್ತ ಮಿತ್ರರಿಗೂ ಕೂಡ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಾ ಇದೀವಿ. ಅಲ್ಲಿ ಇದನ್ನೆಲ್ಲ ಡೀಟೇಲ್ಸ್ ಓದೋಕ್ಕಾಗಲ್ಲ.